ಬೆಂಗಳೂರಿನಲ್ಲಿ ವೃದ್ಧರೊಬ್ಬರ ಜೊತೆಯಲ್ಲಿ ಅಮಾನವೀಯವಾಗಿ ನಡೆದುಕೊಂಡಿದ್ದಂತಹ ಮಾರ್ಷಲ್ನನ್ನ ವಜಾ ಮಾಡಿ ಇನ್ನು ಬಿಬಿಎಂಪಿ ಪಾಠ ಕಲಿಸಿದೆ. 3 ದಿನಗಳ ಹಿಂದೆ ಜಯನಗರದ ಶಾಪಿಂಗ್ ಕಾಂಪ್ಲೆಕ್ಸ್ ಬಳಿಯಲ್ಲಿ 70 ವರ್ಷದ ವೃದ್ಧ ವ್ಯಾಪಾರಿಯ ಬ್ಯಾಗ್ ಅನ್ನ ಕಸಿಯಲು ಇಬ್ಬರು ಮಾರ್ಷಲ್ಗಳು ಯತ್ನವನ್ನ ಮಾಡಿದ್ರು. ನಿಂತಲ್ಲೇ ನಿಲ್ಲಲ್ಲ, ಓಡಾಡಿಕೊಂಡು ವ್ಯಾಪಾರವನ್ನ ಮಾಡ್ತೀನಿ ಅಂದಿದ್ದಕ್ಕೆ ದಬ್ಬಾಳಿಕೆಯನ್ನ ಮಾಡಿದಂತಹ ಮಾರ್ಷಲ್ಗಳ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಮತ್ತೊಂದು ಕಡೆ ಜನರ ಜೊತೆಯಲ್ಲಿ ಸೌಜನ್ಯದಿಂದ ನಡೆದುಕೊಳ್ಳುವಂತೆ ಕೂಡಲೇ ಎಲ್ಲಾ ವಲಯದ ಮಾರ್ಷಲ್ಗಳಿಗೂ ಕೂಡ ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಎಚ್ಚರಿಕೆ ನೀಡಿದ್ದಾರೆ.
ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು. ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ, ಗೊತ್ತಾಯ್ತಾ? ಮಾಲು ಕೆಳಗಡೆ ಇಡಬೇಕು, ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು. ರೇ ಬಿಡ್ರಿ, ಅದೇನ್ ಕಳ್ತನ ಮಾಡಿದಾರ, ಅದೇನ್ ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ. ಕಳ್ತನ ಮಾಡಿದಾರ, ಈ ತರ ಮಾಡ್ತೀರಾ, ಬಿಡಿ ಅದನ್ನ. ಅವರು ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ ಅವರು, ಗೊತ್ತಾಯ್ತಾ? ನೆಲದಲ್ಲಿ ಇಟ್ಟೇ ಇಲ್ಲ ಅವರು. ನೆಲದಲ್ಲಿ ಇಟ್ಟಿಲ್ಲ ಅವರು. ಅವ್ರು ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ, ಅವರು ಮಾರಿಲ್ಲ. ಕೊಡಿ ಅವ್ರ ಕೈಗೆ ಬ್ಯಾಗ್, ಅದು ಬ್ಯಾಗ್ ಕೊಡಿ, ಅದು ಬ್ಯಾಗ್ ಕೊಡಿ, ಅದನ್ನ ಕೊಡ್ರಿ ಬ್ಯಾಗ್ ಅವ್ರ ಕೈಲಿ, ಬ್ಯಾಗ್ ಕೊಡಿ ಅವ್ರಿಗೆ. ಆಯ್ತು, ಹೊರಗಡೆ ಬಿಡಿ ಅವರು. ಈ ತಗೊಂಬಂದಿರ ಅಷ್ಟೇ, ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು? ಬ್ಯಾಗ್ಗಳು ಕಿತ್ಕೊಳಕ್ ಯಾರು ಹೇಳಿಲ್ಲ ಇಲ್ಲಿ. ಮಾಲು ಕೆಳಗಡೆ ಇಟ್ಟಿಲ್ಲ, ಕೈ ಹಿಡ್ಕೊಂಡಿದಾರೆ, ಬಿಡಿ ಅವ್ರನ್ನ. ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು, ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ, ಗೊತ್ತಾಯ್ತಾ? ಮಾಲು ಕೆಳಗಡೆ ಇಡ್ಬೇಕು, ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು. ರೇ ಬಿಡ್ರಿ, ಅದೇನ್ ಕಳ್ತನ ಮಾಡಿದಾರ, ಅದೇನ್ ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ. ಕಳ್ತನ ಮಾಡಿದಾರ, ಈ ತರ ಮಾಡ್ತೀರಾ, ಬಿಡಿ ಅದನ್ನ. ಅವರು ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ ಅವರು, ಗೊತ್ತಾಯ್ತಾ? ನೆಲದಲ್ಲಿ ಇಟ್ಟೇ ಇಲ್ಲ ಅವರು. ನೆಲದಲ್ಲಿ ಇಟ್ಟಿಲ್ಲ ಅವರು. ಅವ್ರು ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ, ಅವರು ಮಾರಿಲ್ಲ.